ನಮಸ್ಕಾರ ನನ್ನೆಲ್ಲ ಸ್ನೇಹಿತರಿಗೂ, ಬನ್ನಿ ತುಂಬ ಹೃದಯದ ಸ್ವಾಗತ. ಇವತ್ತು ಇನ್ನೇನು ನಾಡಿದ್ದು ಗೌರಿ ಹಬ್ಬ ಬಂದ್ಬಿಡ್ತಾ ಇದೆ. ಎಲ್ಲರ ಮನೆಯಲ್ಲೂ ಮೊರ ಎಲ್ಲ ರೆಡಿ ಮಾಡ್ಕೋತಾ ಇರ್ತೀರಾ. ಖಂಡಿತ ನಾವು ಈಕೋ ಫ್ರೆಂಡ್ಲಿ ಅಂತಂದರೆ ಪರಿಸರ ಪ್ರೇಮಿ ಆಗೋಣ ಬನ್ನಿ. ಪ್ಲಾಸ್ಟಿಕ್ ಯಾವುದು ಬಳಕೆ ಮಾಡದೆ ಪೇಪರಲ್ಲಿ, ನಮ್ಮಣ್ಣ ಯಾವಾಗಲೂ ನನ್ನ ಚಿಕ್ಕ ವಯಸ್ಸಿಂದ ಅವನು ದೊನ್ನೆ ಮಾಡೋದು ಪೇಪರಲ್ಲೇ ಮಾಡಿಕೊಡ್ತಾ ಇದ್ದ. ಅದನ್ನು ನಾನು ನೋಡಿ ಅದರಿಂದ ಅವನಿಂದ ಒಂದು ವಿಡಿಯೋ ಮಾಡಿಸಿ ತರಿಸಿ ನೋಡಿ, ಈ ಥರ ಪೇಪರಲ್ಲಿ ಒಂದು ದೊನ್ನೆ ಮಾಡಿ ಅದರಲ್ಲಿ ಧಾನ್ಯಗಳನ್ನು ಹಾಕಿದ್ರೆ ಎಷ್ಟು ಶ್ರೇಷ್ಠ, ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಸ್ನೇಹಿತರೆ. ನಿಜವಾಗ್ಲೂ ಇದೊಂದು ನಮ್ಮ ಪರಿಸರನ ನಾವು ರಕ್ಷಿಸೋಕ್ಕೆ ನಮ್ಮದೊಂದು ಸಣ್ಣ ಕಾಣಿಕೆ ಅಂತ ಹೇಳ್ಬೋದು. ಯಾಕೆಂದರೆ ಗೌರಿ ಹಬ್ಬದಲ್ಲಿ ಎಲ್ಲರ ಮನೆಯಲ್ಲೂ ಗೌರಿ ಬಾಗ್ನ ಕೊಡ್ತೀವಿ. ಅದರಲ್ಲಿ ದಯವಿಟ್ಟು ಪ್ಲಾಸ್ಟಿಕ್ ಬಳಕೆನ ನಿಲ್ಲಿಸೋಣ. ಈ ಥರ ಒಂದು ಚಿಕ್ಕದಾಗಿ ಚೊಕ್ಕವಾಗಿ ಸೂಪರಾಗಿರುವಂಥ ದೊನ್ನೆನ ಮನೆಯಲ್ಲೇ ಮಾಡೋಣ. ನಾನು ನೆಕ್ಸ್ಟು ಮೊರದ ಬಾಗ್ನ ತೋರಿಸ್ತೀನಿ, ಅದನ್ನು ನೋಡಿ ಸ್ನೇಹಿತರೆ. ಈ ಪರಿಸರ ಪ್ರೇಮ ಇರೋವಂಥವರೆಲ್ಲ ಇದಕ್ಕೆ ಒಂದು ಖಂಡಿತ ಈ ವಿಡಿಯೋಗೆ ಒಂದು ಮೆಚ್ಚುಗೆ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Thank you ಸ್ನೇಹಿತರೆ. ಎಲ್ಲರೂ ಈ ಥರ ಮನೆಯಲ್ಲಿ, ನಿಮ್ಮ ಮನೆಯಲ್ಲಿ ನೀವೇ ಸಣ್ಣ ಸಣ್ಣ ಮಕ್ಕಳು ಕೂಡ ಈ ಥರ ಒಂದು ದೊನ್ನೆ ಮಾಡಿಬಿಡ್ಬೋದು. ಇದು ನಮ್ಮಣ್ಣ ಚಿಕ್ಕ ಹುಡುಗನಿಂದ ಮಾಡ್ತಾ ಇದ್ದ, ಈಗಲೂ ಮಾಡ್ತಾನೆ, ಮನೇಲಿ ಮಾಡಿಕೊಡ್ತಾನೆ. ಅವ್ರ ಮನೆಯಲ್ಲೂ ಹೀಗೆ ಇದೇ ದೊನ್ನೆನಲ್ಲೇ ನಮ್ಮ ಅತ್ತಿಗೆನೂ ಮೊರದ ಬಾಗ್ನ ಮಾಡ್ತಾರೆ. ಅದರಿಂದ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. Thank you ಸ್ನೇಹಿತರೆ, ಈ ವಿಡಿಯೋ ನೋಡಿದ್ದಕ್ಕೆ. ಎಲ್ರಿಗೂ ಶುಭವಾಗಲಿ, ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಖಂಡಿತ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೋಡಿ, ನೀವು ಇದನ್ನು ಎಲ್ಲರಿಗೂ ಶೇರ್ ಮಾಡಿ, ನಮ್ಮ ಪರಿಸರನ ರಕ್ಷಿಸೋಣ, ಉಳಿಸೋಣ. ನಾವೆಲ್ಲ ನಮ್ಮದಾದ ಒಂದು ಸಣ್ಣ ಕಾಣಿಕೆಯನ್ನು ಪರಿಸರಕ್ಕೆ ಕೊಡೋಣ ಅಂತ ಹೇಳ್ತೀನಿ. Thank you ಸ್ನೇಹಿತರೆ. ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಗೌರಿ ಗಣೇಶ ಸನ್ಮಂಗಳವನ್ನುಂಟು ಮಾಡಲಿ ಅಂತ ಹಾರೈಸ್ತೀನಿ. Thank you so much. ನೋಡಿ, ಎಷ್ಟು ಸುಲಭವಾದ, ಎಷ್ಟು ಈಸಿಯಾಗಿ, ಎಷ್ಟು ಸೂಪರಾಗಿ, ಎಷ್ಟು ಕ್ಯೂಟಾಗಿ, ಎಷ್ಟು ಮುದ್ದು ಮುದ್ದಾಗಿ ಕಾಣುವಂಥ ದೊನ್ನೆನ ಮನೆಯಲ್ಲೇ ಮಾಡ್ಬೋದು. ಕಲರ್ ಪೇಪರಲ್ಲೂ ಮಾಡ್ಬೋದು ನೀವು. ಇದು ಕ್ಲಿಯರಾಗಿ ಕಾಣಲಿ, ಎಲ್ರಿಗೂ ಗೊತ್ತಾಗಲಿ ಅನ್ನೋಕ್ಕೋಸ್ಕರ ಬಿಳಿ ಪೇಪರಲ್ಲಿ ಮಾಡಿ ತೋರಿಸ್ತಾ ಇದೆ. ಅದರಿಂದ ತುಂಬ ಈಸಿಯಾಗಿ ಒಂದು ಎರಡೆರಡು ನಿಮಿಷಕ್ಕೆ ಒಂದೊಂದು ದೊನ್ನೆ ಮಾಡ್ಕೊಂಬಿಡ್ಬೋದು. ಎಷ್ಟು ಬೇಕೋ ದೊನ್ನೆನ ಮನೆಯಲ್ಲಿ ಮಾಡ್ಕೊಳ್ಳಿ. ನೋಡಿ, ನೀವು ಚರ್ಪ್ ಹಂಚಕ್ಕೂ ಈ ಥರ ದೊನ್ನೆ ಮಾಡಿ ಹಂಚ್ಬಿಡ್ಬೋದು. ಸೂಪರ್ ಅಲ್ಲ ಸ್ನೇಹಿತರೆ, ಎಷ್ಟು ಈಸಿ ಅಲ್ಲ ನೋಡಿ. ಬರೀ ಫೋಲ್ಡಿಂಗ್, ಬರೀ ಮಡ್ಚೋದು, ಪೇಪರ್ನ ಮಡ್ಚಿ ಮಡ್ಚಿನೇ ಮಾಡೋದು. ಎಷ್ಟು ಬೇಗ ಆಗುತ್ತೆ, ಅಷ್ಟೇ ಚೆನ್ನಾಗಿರುತ್ತೆ, ನೋಡೋಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ, ಅಷ್ಟೇ ನೀಟಾಗಿರುತ್ತೆ. ನೀವು ಮಾಡಿ ಸ್ನೇಹಿತರೆ, ಖಂಡಿತ ಮಾಡ್ತೀರಲ್ಲ. ಮಾಡಿಬಿಟ್ಟು ಒಂದು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಇದು ನೋಡಿದ ತಕ್ಷಣ ಯಾರಿಗಾದ್ರೂ ಒಂದು ದೊನ್ನೆ ಮಾಡೋಣ ಅಂತ ಅನಿಸುತ್ತೆ. ನಾನು ಮಾಡಿದ್ದೀನಿ, ಕೊನೇಲಿ ನಾನು ಮಾಡಿಬಿಟ್ಟು ಒಂದು ದೊನ್ನೆ ಚಿತ್ರ ಈ ವಿಡಿಯೋನಲ್ಲೇ ಎಂಡಲ್ಲಿ ಶೇರ್ ಮಾಡಿದ್ದೀನಿ. Thank you ಸ್ನೇಹಿತರೆ, thank you, thank you. Gauri Ganesha ಹಬ್ಬದ ಹಾರ್ದಿಕ ಶುಭಾಶಯಗಳು ಮತ್ತೊಮ್ಮೆ.